How you are feeling?
ಮಾತು ಬರ್ತಿಲ್ಲ ಆನೆಸ್ಟಾಗಿ ಹೇಳ್ಬೇಕಂದ್ರೆ. ಅಂದರೆ ತುಂಬ ವರ್ಷಗಳ ಕನಸು, ತುಂಬ ವರ್ಷಗಳ ಶ್ರಮ. ಈ ಒಂದು ಸಿನಿಮಾ ಲವ್ಲಿ ಸಿನಿಮಾ ಬಗ್ಗೆ ಹೇಳೋದ್ರೆ ಮೂರು ವರ್ಷ ಸತತವಾಗಿ ಇಡೀ ತಂಡ ಶ್ರಮ ಹಾಕಿ ಕಷ್ಟಪಟ್ಟು ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿರ್ತಕ್ಕಂಥ ಈ ಒಂದು ಸಿನಿಮಾ. ಆ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಸಬ್ಜೆಕ್ಟ್ನ ಆರಿಸ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿ ತೆಗೆದಿದೆ, ಮೂಡ್ ಬಂದು ಮೂಡ್ ಬಂದಿದೆ ಅನ್ನೋದು ನಂಬಿಕೆ ಅಂತೂ ಇತ್ತು. ಅದಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಕುತೂಹಲ, ಆ ಒಂದು ಆ್ಯಂಗ್ ಆ್ಯಂಗ್ಸೈಟಿ, ಒಂದು ಟೆನ್ಷನ್ ಇದ್ದೇ ಇತ್ತು. ಬಟ್ ಇಷ್ಟು ಒಳ್ಳೆ ಓಪನಿಂಗು, ಇಷ್ಟು ಚೆನ್ನಾಗಿ ಜನ ಸ್ಪಂದಿಸ್ತಿರೋದು ಆ್ಯಂಡ್ ಅವರು ಸಿನಿಮಾ ನೋಡ್ಬೇಕಾದ್ರೆ ಕನೆಕ್ಟ್ ಆಗ್ತಿರೋ ರೀತಿ, ಆ್ಯಂಡ್ ಎಸ್ಪೆಷಲಿ ನಾನು ಫಸ್ಟ್ ಡೇ ಫಸ್ಟ್ ಶೋಗೆ ಅನುಪಮಾಗಿ ಬಂದಿದ್ದೆ. ಸೊ ಇಲ್ಲಿ ಆ ಸೆಲೆಬ್ರೇಷನ್ಸ್, ಓಪನಿಂಗಲ್ಲೇ ಆ ಸೆಲೆಬ್ರೇಷನ್ಸ್ ಆಗಲಿ, ಮತ್ತು ಸಿನಿಮಾ ನೋಡ್ಬೇಕಾದ್ರೆ ಆಡಿಯನ್ಸ್ ರಿಯಾಕ್ಷನ್ ಆಗಲಿ, ಆ್ಯಂಡ್ ಆ ಒಂದು ಕಾಮಿಡಿ ಎಪಿಸೋಡ್ಸ್ಗೆ ಅವ್ರು ನಗೋದಾಗಲಿ, ಅಥವಾ ಸೀರಿಯಸ್ ಎಪಿಸೋಡ್ಸ್ಗೆ ಪಿನ್ ಡ್ರಾಪ್ ಸೈಲೆನ್ಸ್, ಇಡೀ ಥಿಯೇಟ್ರ್ ಫುಲ್ ಹೌಸ್ ಇದ್ರು ಪಿನ್ ಡ್ರಾಪ್ ಸೈಲೆನ್ಸ್ ಆಗೋದಾಗಲಿ, ಆ್ಯಂಡ್ ಅವರು ಎಮೋಷ್ನಲ್ ಆಗಿ ಕಣ್ಣಲ್ಲಿ ನೀರು ಆಗ್ತಿರೋದು, ಇದೆಲ್ಲ ನೋಡಿದಾಗ ಆ ಇದು ಇದಕ್ಕಲ್ವಪ್ಪ ದುಡ್ದಿದ್ದು, ಇದಕ್ಕೋಸ್ಕರ ಒಂಥರ ನಾವು ಬದುಕ್ತಾ ಇರೋದು ಇದಕ್ಕೋಸ್ಕರ ಅಲ್ವಾ ಅನ್ನೋ ರೀತಿ ಒಂದು ಏನೋ ಮತ್ತೆ ಜೀವ ಸಿಕ್ಕಂಗಾಯಿತು. ತುಂಬ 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 thanks ಎಲ್ರಿಗೂ. ನಮ್ಮ ಈ ಒಂದು ಹೆಮ್ಮೆಯ ಸಿನಿಮಾ
ಒಂದು ಬೇರೆ ರೀತಿನೇ ಕ್ವಶನ್ ಸ್ಟಾರ್ಟ್ ಆಗಿಬಿಡತ್ತೆ. ಆ ಕತೆ ಕೇಳಿದಾಗ ನಿಮ್ಗೆ ಹೇಗೆ ಅನಿಸಿತ್ತು? ನಾವು ಲೀಕ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ ಅಷ್ಟೇ.
ಖಂಡಿತ thank you so much for that. ಕತೆ ಕೇಳಿದಾಗ ಫಸ್ಟ್ ಕೇಳಿದಾಗಲೇ ಇದ್ರ ಸುತ್ತಾನೆ ಕಥೆ ಅಂತ ನನಗೆ ಗೊತ್ತಿದ್ದರಿಂದ ತುಂಬ ಹೆವಿ ಇದೆ ಚಿನ್ನ, ಹೆಂಗೋ ಇದನ್ನು ಎಕ್ಸಿಕ್ಯೂಟ್ ಮಾಡೋದು ಅಂತ ಕೇಳಿದ್ದೆ. ಒಂದು ಸ್ಟ್ರಕ್ಚರ್ ಬರ್ಕೊಂಬ, ಆಮೇಲಿಂದ ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ದೆ. ಒಂದು ಸ್ಟ್ರಕ್ಚರ್ ಬರ್ಕೊಂಡು ಬಂದು ಕೇಳಿದಾಗ I was so excited. ಇದಕ್ಕೆ ಒಳ್ಳೆ ಪ್ರೊಡ್ಯೂಸರ್ ಸಿಗಬೇಕಪ್ಪ, ಈ ಸಿನಿಮಾ ಮಾಡಿದ್ರೆ ಹಂಗೆ ಮಾಡಬೇಕು ಅಂತ ಹೇಳಿದ್ದೆ, ಆಸೆ ಪಟ್ಟಿದ್ದೆ. ಹಾಗೆ ನಾವು ಅಂದ್ಕೊಂಡಂಗೆ ಅಷ್ಟೇ ಒಳ್ಳೆ ಪ್ರೊಡಕ್ಷನ್ ಹೌಸ್ ನಮ್ಮ ಜೊತೆಯಾಗಿ ನಿಲ್ತು. ಈ ಒಂದು ಸಿನಿಮಾ ಇವತ್ತು ಇಷ್ಟರ ಮಟ್ಟಕ್ಕೆ ಮೂಡಿ ಬಂದಿದೆ, ಇಷ್ಟರ ಮಟ್ಟಕ್ಕೆ ಆಗಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ತಂಡದ ಶ್ರಮ, ಜೊತೆಗೆ ನಮ್ಮ ಬೆನ್ನೆಲುಬಾಗಿ ನಿಂತ ನಮ್ಮ ನಿರ್ಮಾಪಕರು. ಸಿನಿಮಾಗೆ ಕೇಳಿದ್ದೆಲ್ಲವನ್ನು, ಅಗತ್ಯ ಇರೋದೆಲ್ಲವನ್ನೂ ಪೂ ಅಚ್ಚುಕಟ್ಟಾಗಿ ಪೂರೈಸಿ ಇಷ್ಟು ಕ್ವಾಲಿಟಿಯಿಂದ ಒಂದು ಸಿನಿಮಾನ ಕಟ್ಕೊಡೋಕೆ ನಮಗೆ ನಮಗೆ ಸಾಧ್ಯ ಆಯಿತು. ಸೊ
ಸರ್, ನಿನ್ನೆ ಮೇಡಮ್ ನೋಡಿದರು, ಇವತ್ತು ಕೂಡ ಬಂದಿರೋ first day first show ನೋಡೋಕ್ಕೆ ಆಡಿಯನ್ಸ್ ಜೊತೆ ಕೂತ್ಕೊಂಡು ಏನಂದರು?
ಅವರು ಅಂದರೆ ಅವ್ರ ರಿಯಾಕ್ಷನ್ ಆ್ಯಕ್ಚುಲಿ ಶೇರ್ ಮಾಡಿದರು, ನೋಡಿರ್ತೀರ, she was very emotional. ಆ ನಿನ್ನೆ ನೋಡಿ ಎಮೋಷ್ನಲ್ ಆಗಿ ಕಣ್ಣಲ್ಲಿ ನೀರು ಹಾಕಿದವರು ಇವತ್ತು ಬಂದ್ಬಿಟ್ಟು ಮತ್ತೆ ಮತ್ತೆ ಸಿನಿಮಾ ನೋಡ್ತಾ ಅಳ್ತಾ ಇದ್ದಾರೆ. ನನಗೆ ಅಯ್ಯಯ್ಯೋ ಓಕೆ, ನನ್ನ ಹೆಂಡತಿ ಹೇಳೋದು ಸ್ವಲ್ಪ ಕಷ್ಟ, ಆ್ಯಂಡ್ ಒಬ್ಬ ಪ್ರೇಕ್ಷಕರು ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಾಗ ಅದು ತುಂಬ ಇಷ್ಟನೂ ಆಗುತ್ತೆ. So that's the may be ಈ ಸಿನಿಮಾ ಗಳಿಸಿದ್ದದು.
ಸರ್, ಇಲ್ಲಿ ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಆಗ ನೋಡಿದ್ದೀವಿ, ಆಲ್ ಓವರ್ the ಮೈಸೂರಲ್ಲಿ ಕೂಡ ಸೆಲೆಬ್ರೇಷನ್ ಆಗ್ತಾಯಿದೆ, ಎಲ್ಲ ಕಡೆ ಸೆಲೆಬ್ರೇಷನ್ ಆಗ್ತಾಯಿದೆ. ಇದು ವಿಶೇಷ. ಏನು ಹೇಳ್ತೀರಾ ಅಭಿಮಾನಿ?
ನನಗೆ ಈ ಅಭಿಮಾನಕ್ಕೆ ನಾನು ಋಣಿ.
ಅಂದರೆ ಎಲ್ಲೋ ಆ, ನಾನು ಯಾವತ್ತೂ ಆಸೆ ಆಸೆ ಆಕಾಂಕ್ಷೆ ಇಟ್ಕೊಂಡೇ ಇರಲಿಲ್ಲ, ಆರ್ಟಿಸ್ಟ್ ಆಗಬೇಕು, ಕಲಾವಿದ ಆಗಬೇಕು ಅಂತ. ಸಿನಿಮಾಗೆ ಬರ್ತೀನಿ ಅಂತ ಗೊತ್ತಿಲ್ಲದೆ ಇರೋನು ಸಿನಿಮಾಗೆ ಬಂದು ಈ ಸತತವಾಗಿ ಒಂದು ದಶಕಗಳ ದಶಕಗಳ ಕಾಲ ಶ್ರಮಿಸಿ ದುಡಿದು ಒಂದಷ್ಟು ಏನೋ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿತ್ತು. ಇಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿರಲಿಲ್ಲ. ಇಷ್ಟು ಒಳ್ಳೆ ಓಪನಿಂಗು, ಇಷ್ಟು ಜನ, ಅಂದರೆ ಶೋಗಳು ಬೇರೆ ಬೇರೆ ಕಡೆ ಹೌಸ್ಫುಲ್ ಆಗಿ ಅವರೆಲ್ಲರೂ ಈ ಥರ ಅಂದರೆ ಕೊಡ್ತಿರೋ ರಿಯಾಕ್ಷನ್ ಲೈಕ್
ಸೊ ನೆಕ್ಸ್ಟ್ ಎಲ್ಲೆಲ್ಲೆಲ್ಲ ಹೋಗೋ ಪ್ಲ್ಯಾನ್ ಇದೆ ಅಂತ ಪೋಸ್ಟ್ ರಿಲೀಸ್?
ಹ್ಯಾಟ್ಸ್ ಆಫ್. ಎಲ್ಲ ಕಡೆ ಹೋಗ್ತೀನಿ. ಅವರು ತೋ ಇಷ್ಟು ಪ್ರೀತಿ ತೋರಿಸ್ತಾರೆ, ಅವ್ರನ್ನ ಹೋಗಿ ಭೇಟಿ ಮಾಡಲಿಲ್ಲ ಅಂದರೆ ನನಗೆ ನಿದ್ದೆ ಬರಲ್ಲ. ಸೊ ಇವತ್ತು ಸದ್ಯಕ್ಕೆ ಬೆಂಗಳೂರು, ಆ, ನಾಳೆ ನಾಳಿದ್ದು ಈ ತುಮಕೂರು, ಮೈಸೂರು, ಮಂಡ್ಯ, ಮದ್ದೂರು ಈ ಕಡೆ ಇದೆ. ಮತ್ತು ಕಮಿಂಗ್ ವೀಕಲ್ಲಿ ನಾರ್ತ್ ಕರ್ನಾಟಕ ಎಲ್ಲ ಕಡೆ ಹೋಗ್ತೀವಿ. ಅವ್ರಿಗೆ thanks ಹೇಳ್ಬೇಕು ನಾನು ಫಸ್ಟ್.
ನಿಮ್ಮ ತಮ್ಮ ಬಗ್ಗೆ ಹೇಳಲೇಬೇಕು. Captain of the ship, director, first time, but ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡಿದರು.
Yes Yes.
ಈ ರೀತಿ ಎಕ್ಸ್ಪೆಕ್ಟ್ ನೀವು ಮಾಡಿದ್ರ ಅವರು?
ನನಗೆ ಅವನ ಬಗ್ಗೆ ಅವನ ಕೆಲಸ ಗೊತ್ತಿತ್ತು. ನನಗೆ ಅವನ ಕೆಲಸ ಇಷ್ಟ ಆಗೇನೆ ನಾನು ಮನೆಯವನಾಗಿದೆ. ಅಂದರೆ ಅಂದರೆ ಪರಿಚಯ ಸೆಟ್ಟಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಅಷ್ಟೇ ಗೊತ್ತು ನನಗೆ. ಅವ್ನು ಕೆಲಸ ಮಾಡ್ತಿದ್ದ ರೀತಿ ನೋಡಿ ಬಾಸಿನ ಜೊತೆಗಿರೋ ಅದ್ ಆ- ನೋಡೋಣ, ಒಂದು ಏನೋ ಒಂದು ಮಾಡೋಣ ಜೀವನದಲ್ಲಿ ಅಂತ ಅವಾಗ ಶುರುವಾಗಿದ್ದ ಜರ್ನಿ ಮಫ್ತಿ ಸಿನಿಮಾ ಸೆಟ್ಟಲ್ಲಿ. ಅವನ ಕಾರ್ಯವೈಖರಿ, ಅವನ ಕರ್ತವ್ಯ ನಿಷ್ಠೆ, ಅವನ the way he dreams, the way he visualises ಎಲ್ಲವೂ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆ್ಯಂಡ್ ಆ ನಂಬಿಕೆಯಿಂದನೇ ಅವನ ಕತೆ ಒಂದ್ಸಲಿ ನರೇಟ್ ಮಾಡ್ದ ಅಷ್ಟೇ, ಮಗ ಮಾಡು, ಆ, ಇನ್ನು ಅಂದರೆ ನನಗಿರೋ ಕ್ವಶನ್ಸ್ ಇದ್ದರೆ ಕೇಳ್ತೀನಿ, ಬಿಟ್ಟರೆ ಇದು ನಿನ್ನ ಶೋ, ಮಾಡು, ನೀನು ನಿನ್ನ ಡೈರೆ ನೀನು ನನ್ನ ಡೈರೆಕ್ಟ್ರು, ನಾನು ನಿನ್ನ ಆರ್ಟಿಸ್ಟ್ ಅಷ್ಟೇ, ತಮ್ಮ ಅಣ್ಣ ಪಕ್ಕಕ್ಕೆ ಇಟ್ಕೊಳ್ಳೋಣ.
ಸರ್, ಸ್ಟೆಫಿ ಬಗ್ಗೆ?
ಸ್ಟೆಫಿ ಅಂದರೆ ನೋಡಿದ್ರಿಲ್ಲ ನೀವು ಸಿನಿಮಾನ, ಈ ಭಾಷೆನೇ ಬರದೆ ಆ ಹುಡುಗಿ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡುತ್ತೆ ಅಂದರೆ ಏ ವಾವ್. ನನಗೆ ತುಂಬ ಡೌಟ್ ಇದ್ದಿದ್ದು ಸ್ಟೆಫಿ ಮೇಲೇ ಇಡೀ ಸಿನಿಮಾ ಶುರು. ಬಾಕಿಯವರೆಲ್ಲರ ಬಗ್ಗೆನೂ ತುಂಬ ಕಾನ್ಫಿಡೆಂಟ್ ಆಗಿದ್ದೆ. ಸ್ಟೆಫಿಗೆ ಕನ್ನಡ ಬರಲ್ಲ ಅನ್ನೋದು ದೊಡ್ಡ ಸಮಸ್ಯೆ ನನಗೆ. ಅಂದರೆ ಸಮಸ್ಯೆ ಆಸ್ ಇನ್ ನಾನು ಇದು ತುಂಬ ಎಮೋಷ್ನಲ್ಲಿ ಒಂದಷ್ಟು ಸೀಕ್ವೆನ್ಸ್ಗಳಿದ್ದಾವೆ ಇದರಲ್ಲಿ, ಅದನ್ನು ಲೀಡ್ ಮಾಡೋಕ್ಕೆ ಭಾಷೆ ಗೊತ್ತಿದ್ರೆ ಸಹಾಯ ಆಗುತ್ತೆ. ಭಾಷೆ ಗೊತ್ತಿಲ್ಲದೆ ಇರೋರು ಆ್ಯಕ್ಟ್ ಮಾಡಬಾರ್ದು ಅಂತಲ್ಲ, ಭಾಷೆ ಗೊತ್ತಿದ್ರೆ ತುಂಬ ಒಂದು ಸ್ವಲ್ಪ ಈಸಿ ಆಗ್ಬೋದೇನೋ ಪುಲ್ ಆಫ್ ಮಾಡೋಕ್ಕೆ. ಆ್ಯಂಡ್ ಯಾವ್ದು ಒಂದು ಶೋಲ್ಡರ್ ಕ್ಯಾಂಡಿ ರೋಲ್ ಅಲ್ಲ, ಮರ ಸುತ್ತೋ ಟೈಪ್ ಅಲ್ಲ, ಅದು ಇಡೀ ಸಿನಿಮಾ ಕ್ಯಾರಿ ಆಗುವಂಥ ಒಂದು ಅಮೇಝಿಂಗ್ ಕ್ಯಾರೆಕ್ಟರ್ ಅದು. ಆ ಒಳ್ಳೆ ಕಲಾವಿದರು ಸಿಗಬೇಕು ಅಂತ ನಾನು, ಕನ್ನಡದ ಕಲಾವಿದರು ಸಿಗಬೇಕು ಅಂತ ನಾನು ಕೇಳ್ತಾ ಇದ್ದೆ. ಆರು ಏಳು ತಿಂಗಳು ಹುಡುಕಾಡಿದ್ವಿ. ಬಟ್ ನಮ್ಮ ಡೈರೆಕ್ಟರ್ ಕೈ, ಅಂದರೆ ನನ್ನ ತಮ್ಮ ಕಡೆಗೆ ಫೈನಲ್ ಮಾಡಿದ ಸ್ಟೆಫಿನ ಪರ್ಫಾರ್ಮೆನ್ಸ್ ನೋಡಿ ಫೈನಲ್ ಮಾಡ್ದ. ನಾನು ಫಸ್ಟ್ ಡೇ ಸೆಟ್ಗೆ ಹೋಗೋ ತನಕ ನನಗೆ ಡೌಟು, ಮಗ ನೋಡು ಇನ್ನೂ ಕಾಲ ಮಿಂಚಿಲ್ಲ, ಒಂದು ದಿವಸ ಪರವಾಗಿಲ್ಲ, ಸೈಕಲ್ ಹೊಡ್ರೆ ರಿಸ್ಕ್ ಬೇಡ, ತುಂಬ ಅಂದರೆ ಕ್ಯಾರೆಕ್ಟರ್ ಹಂಗಿದೆ, ಅಷ್ಟು ಡೆಪ್ತ್ ಇದೆ. ಆ, ಆ ಕ್ಯಾರೆಕ್ಟರ್ನ ಪುಲ್ ಆಫ್ ಮಾಡೋಕೆ ನಿಜವಾಗ್ಲೂ ತಾಕತ್ತಿರೋ ಆರ್ಟಿಸ್ಟೇ ಬೇಕು. ಆ್ಯಂಡ್ ಅದರಲ್ಲಿ ರಿಸ್ಕ್ ತೊಗೊಳೋದು ಬೇಡ. ತುಂಬ ಅಂದರೆ ಸಿನಿಮಾ ಥ್ರೂ ಔಟ್ ಬರುತ್ತೆ, ಆಲ್ಮೋಸ್ಟ್ ಲೀಡ್ ರೋಲ್ ಅಂದರೆ ನಾಯಕನಿಗೆ ಸಮನಾಗಿ ಬರುತ್ತೆ ಪಾತ್ರ. ಸೊ ಅಂಥ ಪಾತ್ರದಲ್ಲಿ ರಿಸ್ಕ್ ಮಾಡಬಾರ್ದು ಅಂತಿದ್ದವನು ಸೆಟ್ಟಲ್ಲಿ ಫಸ್ಟ್ ಡೇ ಪರ್ಫಾರ್ಮೆನ್ಸ್ ನೋಡೇನೆ ತುಂಬ ಖುಷಿಪಟ್ಟೆ. ಆ್ಯಂಡ್ ಒಳ್ಳೆ ಆರ್ಟಿಸ್ಟ್ ಸೆಲೆಕ್ಟ್ ಮಾಡಿದ್ಯಾ ಗುರು ಅಂತ ನನ್ನ ಡೈರೆಕ್ಟ್ರಿಗೆ ಹೇಳಿ. ಸೊ ಇವತ್ತು ಸಿನಿಮಾ ನೋಡ್ತಿದ್ದಾರೆ ಜನ, ಆಕೆ ಜೊತೆಗೆ ಅಂದರೆ ಅವಳ ಭಾವನೆಗೆ ಜನನಿ ಜೊತೆ ಬ್ಲೆಂಡ್ ಆಗಿ ಹೋಗ್ತಾ ಇದ್ದಾರೆ.
ಜನನಿ.
ಲೈಕ್ ವಾವ್, ಅಷ್ಟೇ ಅಲ್ಲ, ಯಾವ ಭಾಷೆ ಅನ್ನೋದು ಒಂದು ಲಿಮಿಟೇಷನ್ ಆಗಲ್ಲ ಇವತ್ತು ಆರ್ಟಿಸ್ಟ್ಗೆ. That is it. And so happy for ಅವ್ರು ಇನ್ನೂ ಚೆನ್ನಾಗಿ ಕನ್ನಡ ಕಲಿತು ತುಂಬ ಕನ್ನಡ ಸಿನಿಮಾಗಳು ಮಾಡಲಿ ಅನ್ನೋದಷ್ಟೇ ನನ್ನ ಆಶಯ.
Thank you, thank you so much, sir.